ಆಧ್ಯಾತ್ಮದ ಒಲವು ಬರಬೇಕಾದರೆ, ಜ್ಞಾನ ಬರಬೇಕಾದರೆ ಸುಮ್ಮನೆ ಬರುವುದಿಲ್ಲ. ಒಂದ ಪರಿಸರ ಬೇಕು, ಸಂಸರ್ಗ ಬೇಕು, ಬಡತನ ಬೇಕು, ಕಾಯಿಲೆ ಬರಬೇಕು, ಅಥವಾ ಗಂಡಾಂತರಕಾರಿ ಘಟನೆ ಬರಬೇಕು. ಭಗವದ್ಭಕ್ತಿ ಸುಮ್ಮನೆ ಪ್ರಾಪ್ತಿ ಆಗೋದಿಲ್ಲ. ನಮಗೆಲ್ಲ ಹದಿಮೂರು ವರ್ಷದಲ್ಲಿ ನನ್ನ ಅಪ್ಪನೇ ತಪಸ್ವಿ ಇದ್ದ, ಅಲ್ಲಿಂದಲೇ ಬಂತು. ಅಥವಾ ನೀವು ಶುಕಮಹರ್ಷಿ ತೆಗೀರಿ, ಹುಟ್ಟುವಾಗಲೇ ಅವರಪ್ಪ ಸನ್ಯಾಸಿದರು. ಪ್ರಹ್ಲಾದನ್ ತೆಗೀರಿ, ಕಯಾದುಗೆ ಮಗು ಹೊಟ್ಟೆಯಲ್ಲಿರುವಾಗೆ ನಾರದರು ಉಪದೇಶ ಕೊಟ್ಟರಂತೆ. ಅನೇಕ ಕಾರಣಗಳು. ತತ್ಕಾಲಕ್ಕೆ ನಾವು ಕಾಣುವಂಥದ್ದು ಏನು ಗೊತ್ತುಂಟ, ನಮ್ಮ ಅನೇಕ ಸನ್ಯಾಸಿಗಳು ತಿರುಗುವವರು ನೋಡ್ತೇನೆ, ಒಂದಲ್ಲೊಂದು ಕಾರಣ ಅವರಿಗೆ ಯಾವುದಾದರೊಂದು ಘಟನೆ ಘಟಿಸಿ ವೈರಾಗ್ಯ ಬರುವುದಂತೆ. ಹಾಗೆ ಘಟನೆ ಘಟಿಸಿ ವೈರಾಗ್ಯ ತೆಗೆದುಕೊಂಡ ಒಂದು ಅದ್ಭುತ ಮೂರ್ತಿಯ ಒಂದು ಕತೆ ನೆನಪಾಗ್ತದೆ. ವಿಕ್ರಮಾದಿತ್ಯನ ಕತೆ ಎಲ್ಲರೂ ಕೇಳಿರ್ಬೋದು. ರಾಜ ವಿಕ್ರಮಾದಿತ್ಯ, ಅವನಿಗೆ ಶನಿ ಪ್ರಭಾವವಾಗಿ ತುಂಬ ಕಷ್ಟಕ್ಕೊಳಗಾಗ್ತಾನೆ. ಅವನ ತಮ್ಮ ಒಬ್ಬ ಇದ್ದಾನೆ, ಭರ್ತೃಹರಿ ಅಂತೆ. ಭರ್ತೃಹರಿ ಅಂತೆ ಕತೆ ಓದಿದವ್ರಿಗೆ ನೆನಪಿರ್ಬೋದು. ಭರ್ತೃಹರಿಯ ಶತಕಗಳಂತು, ಅದು ವೈರಾಗ್ಯ ಶತಕ, ಎರಡು ಮೂರು ಶತಕಗಳನ್ನು ಅವನು ಬರೀತಾನೆ. ಸೌಂದರ್ಯ ಶತಕ ಬೇರೆ ಬೇರೆ. ಅದರಲ್ಲಿ ವೈರಾಗ್ಯ ಅವನಿಗೆ ಹೇಗೆ ಬಂತು ಅಂತ ಹೇಳಿದರೆ, ವಿಕ್ರಮಾದಿತ್ಯನ ಸಹೋದರ ಚಕ್ರವರ್ತಿ ಆಗಿದ್ದಾರೆ. ಎರಡು ಜನ ಹೆಂಡತಿಯರು, ಇನ್ನೊಂದು ಹೆಂಡತಿ ಬೇಕೆಂತೂ ಇವನಿಗೆ ಐವತ್ತು ವರ್ಷ ವರ್ಷದವನಿಗೆ ಬೇಕಿತ್ತ, ಒಂದು ಇಪ್ಪತ್ತೈದು ವರ್ಷದ ಒಂದು ಹುಡುಗಿಯನ್ನು ಮದುವೆ ಆಗ್ತಾನೆ. ಭರ್ತೃಹರಿ ಒಂದು ಚಂದದ ಹುಡುಗಿಯನ್ನು, ಅವಳೊಟ್ಟಿಗೆ ಹೆಚ್ಚು ಸಮಯವನ್ನು ಕಳೀತಾನೆ. ಈಗ ಊರಿನಲ್ಲಿ ಒಂದು ಘಟನೆ ಆಗ್ತದೆ. ನಾಥ ಪರಂಪರೆ ಗೋರಖ್ನಾಥ್ ಕೇಳಿರ್ಬೋದು, ಭಾರಿ ದೊಡ್ಡ ತಪಸ್ವಿ, ಪವಾಡ ಪುರುಷರು, ಶಿವನ ಅಂಶ ಗೋರಖ್ನಾಥರು. ಗೋರಖ್ನಾಥರು ಒಂದು ಫಲವನ್ನು ಹಿಡ್ಕೊಂಡು ಬರ್ತಾರೆ, ಇವನಿಗೆ ಕೊಡ್ತಾರೆ. ಯಾರಿಗೆ? ಭರ್ತೃಹರಿಗೆ. ಈ ಫಲವನ್ನು ತಿಂದು ಸಾವಿರಾರು ವರ್ಷ ನೀನು ಯೌವನವಾಗಿ, ಜ್ಞಾನಿಯಾಗಿ, ಸಮರ್ಥನಾಗಿ, ತಾಕತ್ವನಾಗಿ ರಾಜ್ಯವನ್ನು ಆಳ್ತೇಂತೆ. ಯಾರಿಗೆ? ಭರ್ತೃಹರಿಗೆ ಕೊಡ್ತಾರೆ. ಭರ್ತೃಹರಿ ಆಲೋಚನೆ ಮಾಡ್ತೇನೆ, ಇದನ್ನು ನಾನು ತಿಂದರೆ ಹೇಗೆ, ನನಗೊಬ್ಬರು ಚಂದದ ಹೆಂಡತಿ ಇದ್ದಾಳೆಲ್ಲ, ಮೂವತ್ತು ವರ್ಷದವಳು, ಇಪ್ಪತ್ತೈದು ವರ್ಷದವಳು, ಅವಳಿಗೆ ಹಂಗೆ ಕೊಟ್ಟರೆ ಅವಳು ದಿನ ಹಂಗೆ ಇರ್ತಾಳೆ, ನಾನು ಸಾವಿರ ವರ್ಷ ಆದರೂ ಹಂಗೆ ಇರ್ತೇನೆ, ನಾನಂತೂ ತಪಸ್ವಿ, ನನಗೆ ಸಿದ್ಧಿ ಉಂಟು, ಅವಳಿಗೆ ಕೊಡೋಣ ಅಂತ ಎನಿಸ್ತಾನೆ. ಅವಳಿಗೆ ಕೊಂಡೋಗಿ ಕೊಡ್ತಾನೆ. ಯಾರು? ಭರ್ತೃಹರಿ ತನ್ನ ಇಪ್ಪತ್ತೈದು ವರ್ಷ ತುಂಬ ಸುಂದರಿಯಾದಂಥ ಹೆಂಡತಿಗೂ ಕೊಡ್ತಾನೆ. ಆ ಹೆಂಡತಿ ಕೈಯಲ್ಲಿ ಹಿಡ್ಕೊಂಡು ಆಲೋಚನೆ ಮಾಡ್ತಾಳೆ, ಇದನ್ನು ನಾನು ತಿನ್ನೋದು ಯಾಕೆ, ನನಗೊಬ್ಬ ದೋಸ್ತ ಇದ್ದಾನೆಲ್ಲ ಕುದುರೆ ಸವಾರ, ಅವನು ನನ್ನನ್ನು ಭಾರಿ ಪ್ರೀತಿ ಮಾಡ್ತಾನೆ, ಅವನು ಕೊಟ್ಟರೆ ಹೆಂಗೆ ಅಂತ ಆಲೋಚನೆ ಮಾಡ್ತಾರೆ. ರಾತ್ರಿ ಕುದುರೆ ಸವಾರ ರಾಜನ ಕಣ್ತಪ್ಪಿ ಇವರ ಹತ್ರ ಬರ್ತಾ ಇದ್ದ, ಕುದುರೆ ಸವಾರ ನೀವು ಕೊಡ್ತಾನೆ. ಕುದುರೆ ಸವಾರನಿಗೆ ಆಶ್ಚರ್ಯ ಆಯಿತು, ಇಷ್ಟು ದೊಡ್ಡ ಫಲವನ್ನು ನಾನು ಯಾಕೆ ತಿನ್ನೋದು, ಒಬ್ಬಳು ವೇಶ್ಯೆ ಇದ್ದಾಳಲ್ಲ ನನ್ನ ದೋಸ್ತಿ, ಅವಳಿಗೆ ಕೊಟ್ಟರೆ ಹೆಂಗೆ ಅಂತ. ಅದನ್ನು ಕೊಂಡೋಗಿ ಆ ವೇಶ್ಯೆ ಹತ್ರ ಕೊಂಡೋಗಿ ಕೊಡ್ತೇನೆ. ಅವಳು ಆ ರಾಜ್ಯದ ದೊಡ್ಡ ವೇಶ್ಯೆ. ವೇಶ್ಯೆಯ ಕಲೆಯಲ್ಲಿ ಈ ಅಪರಿಮಿತ ಫಲ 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 ಅಂತ ಉಳಿತದೆ, ಮಾವಿನ ಹಣ್ಣಿನಾಗಿದೆ. ಆ ವೇಶ್ಯೆ ಎಣಿಸ್ತಲೇ, ನಾನು ತಿಂದು ನನ್ನ ಈ ಹಾಳಾದ ಶರೀರ ಯಾಕೆ ಉಳಿಸ್ಕೊಳ್ಬೇಕು, ಇದನ್ನು ರಾಜನೇ ಕೊಡುವ ಚಕ್ರವರ್ತಿಗೆ ಅಂತೆ ತೆಕೊಂಡು ರಾಜನ ಹತ್ರ ಬರ್ತಾರೆ. ರಾಜರೇ, ಈ ಒಂದು ಫಲವನ್ನು ತಾವು ತಿಂದರೆ ಸರ್ವಶ್ರೇಷ್ಠರಾಗಿ ಸಾವಿರಾರು ವರ್ಷ ಬದುಕ್ರಿ ಅಂತೆ ಯಾರೋ ಒಂದು ಫಲವನ್ನು ತಂದುಕೊಟ್ರು, ಇದನ್ನು ತಾವು ಸ್ವೀಕರಿಸಬೇಕು ಅಂತ. ರಾಜನಿಗೆ ಕೈಯಲ್ಲಿ ಫಲ ಬಂದಾಗ ಒಮ್ಮೆ ದಿಗೀಲಾಯಿತು. ಅರೆ, ನಾನು ಕೊಟ್ಟ ಫಲ ಈ ವೇಶ್ಯೆಯ ಕೈಗೆ ಹೇಗೆ ಬಂತು ಅಂತ. ಅಮ್ಮ, ನಿನಗೆ ಈ ಫಲ ಹೇಗೆ ಬಂತು ಅಂತ.
ಅದಕ್ಕೆ ಅವಳು ಹೇಳ್ತಾರೆ, ನಿಮ್ಮಲ್ಲಿರೋ ಒಬ್ಬ ಕುದುರೆ ಸವಾರ ನಮ್ಮ ಮಿತ್ರ ಇದ್ದಾನೆ, ಅವನು ತಂದು ಕೊಟ್ಟ ಅಂತ. ಕುದುರೆ ಸವಾರನನ್ನು ಬರಮಾಡಿದ. ಏನಯ್ಯ, ಕುದುರೆ ಸವಾರನಿಗೆ ಈಗ ವೈಬ್ರೇಷನ್ ಶುರುವಾಗಿದೆ, ಹಂಡ್ರೆಡ್ ಡಿಗ್ರಿಯಲ್ಲಿ ಭೂತ ಆವೇಶ ಆಗಿದೆ, ರಾಜನ ಎದುರು ರಾಜ ಕರೀತಾರಂತೆ ಗೊತ್ತಾಯ್ತು. ಈಗ ಹೇಗೆ ಆಗ್ತದೆ, ಇಡೀ ಶರೀರ ಆವೇಶ ಬೆವರ್ತಾ ಇದೆ, ಬೆವರ್ತಾ ಇದೆ. ಆ ರಾಜ ಕರೆದ, ಏನಪ್ಪ ಈ ಫಲ ನಿನ್ನ ಕೈಗೆ ಹೇಗೆ ಬಂತು? ರಾಜ, ಇದರ ಪ್ರಶ್ನೆಯನ್ನು ಕೇಳಬೇಡಿ, ಇದಕ್ಕೆ ಉತ್ತರ ನನ್ನ ಕತ್ತನ್ನು ತೆಗೆಯುವುದಷ್ಟೇ ಅಂತ. ಒಂದು ಪ್ರಶ್ನೆ ಕೇಳಬೇಡಿ, ನನ್ನ ಕತ್ತನ್ನು ಕತ್ತರಿಸಿ, ನಾನು ಕತ್ತು ಕತ್ತರಿಸಲ್ಪಡಲು ಅರ್ಹ ಅಂತ, ನನ್ನ ಕತ್ತನ್ನು ತೆಗೆಯಿರಿ ಅಂತ ಹೇಳ್ತಾನೆ. ಇಲ್ಲ ಮಗ, ಏನೂ ಮಾಡೋದಿಲ್ಲ, ನಿನ್ನನ್ನು ಏನೇನೂ ಮಾಡೋದಿಲ್ಲ, ಇದರ ನಿಜ ಕಥೆ ಹೇಳು ಅಂತೆ. ಆಗ ಹೇಳ್ತಾನೆ, ನಿನ್ನ ಕಿರಿಯ ಹೆಂಡತಿಗೂ ನನಗೆ ಮಿತ್ರತ್ವ ಇತ್ತು, ನಿನ್ನ ಕಿರಿಯ ಹೆಂಡತಿ ತಂದು ಇದನ್ನು ಕೊಟ್ಲು ಅಂತ. ಅಯ್ಯೋ ಅಂತ ಇವನಿಗೆ ಸಿಡಿಲೊಡೆಯುತ್ತದೆ. ಈ ಪ್ರಪಂಚದಲ್ಲಿ ನಾವು ಯಾವುದನ್ನು ಅತಿಯಾಗಿ ಪ್ರೀತಿಯಂತೆ ನಾವು ಎನಿಸಿಕೊಂಡಿದ್ದೇವೆ, ಅಂಥ ಪ್ರೀತಿ ನನಗೆ ಮುಳ್ಳಾಯ್ತಲ್ವ, ನನ್ನ ಚಕ್ರವರ್ತಿ ಸ್ಥಾನಕ್ಕೆ ಬೆಂಕಿ ಬಿತ್ತಲ್ವ ಅಂತೇಳಿ ಏನೂ ಮಾತಾಡೋದಿಲ್ಲ. ತನ್ನ ಎಲ್ಲ ಕಿರೀಟವನ್ನು, ಎಲ್ಲ ತನ್ನ ಶರೀರದಂತಹ ರಾಜ ಪೋ ಇದಂತೆಲ್ಲ ಪೋಷಾಕುಗಳನ್ನು ಎಲ್ಲ ಕಳಚಿ ಆ ಪೀಠದಲ್ಲಿಟ್ಟು ರಾತ್ರೋರಾತ್ರಿ ಮನೆ ಬಿಡ್ತಾನೆ. ಮನೆ ಬಿಟ್ಟು ಹೋಗಿ ಉಜ್ಜಯಿನಿಯ ಮಹಾಕಾಲನ ಹತ್ರ ನಾವು ಹೋಗ್ತೇವೆ. ಅಲ್ಲಿ ಅಲ್ಲಿ ಕೂಡ ಒಂದು ಭರ್ತೃಹರಿಯ ತಪೋಸ್ಥಲಿಂತೆ. ಅಲ್ಲಿ ಹೋಗಿ ತಪಸ್ಸನ್ನು ಮಾಡಿ ತ್ರಿಕಾಲಜ್ಞಾನಿ ಬ್ರಹ್ಮಜ್ಞಾನಿ ಆಗ್ತಾನಂತೆ. ಇದು ಯಾಕೆ ಹೇಳ್ತೇನೆ ಅಂದರೆ, ಈ ದೇವರ ಭಕ್ತಿ ಅಷ್ಟು ಸುಲಭವಾಗಿ ಬರಲ್ಲ. ಒಂದ ಪೂರ್ವಜರ ಅವರಿಗೆ ಜೀನ್ನಲ್ಲಿ ಬರಬೇಕು, ಅಥವಾ ಯಾರಾದರೂ ಋಷಿಮುನಿಗಳೊಟ್ಟಿಗೆ ಇದ್ದು ನಿರಂತರ ಸಂಪರ್ಕ ಸಂಬಂಧದಿಂದ ಬರಬೇಕು, ಅಥವಾ ಯಾವುದಾದರೂ ಅವನ ಸಂಪತ್ತು ಕಳ್ಕೊಂಡಾಗ ಬರೋದು. ಇಲ್ಲ ಇದ್ದರೆ ನಮಗೇನು ಗೊತ್ತಂದ್ರೆ ಅರ್ಧಂಬರ್ಧ ದೇವರು ಇದ್ದರೆ ಫಲ ಸಿಕ್ಕಿದ್ರೂ ಸಿಗಬಹುದು, ಅಥವಾ ಇಲ್ಲ ಇದ್ರೆ ಒಂದು ಸಲ ಹೋಗಿ ಬರುವ, ಸ್ವಲ್ಪ ಸಿಕ್ಕಿದ್ರೆ ಇದ್ದದ್ದಕ್ಕೆ ಸ್ವಲ್ಪ ಅನುಕೂಲ ಆಗ್ತದೆ. ಇಲ್ಲ ನಮ್ಮ ಸಂಪತ್ತಿಗೂ ಅಧಿಕಾರಕ್ಕೆ ಯೌವನಕ್ಕೂ ಸ್ವಲ್ಪ ಅನುಕೂಲ ಆಗ್ತದೆ. ಗುರುಗಳ ಆಶೀರ್ವಾದ ಇದ್ದರೆ ಸ್ವಲ್ಪ ಕೊಟ್ಟರೆ ಆಗ್ಬೋದು. ವನದುರ್ಗಾ ದೇವಿಯಲ್ಲಿ ಕೂಡ ಹಾಗೆ ಸ್ವಲ್ಪ ಶಕ್ತಿ ಇದ್ದರೆ ನನಗೆ ಬಂದರೂ ಆದೀತು ಎಂಬ ಈ ಅರ್ಧಂಬರ್ಧ ಭಾವನೆ ಅಂತೆ. ಹಾಗಿರುವಾಗ ಭಗವತ್ ಪ್ರಾಪ್ತಿ ನಮ್ಮ ಪರಮ ಲಕ್ಷ್ಯ ಅಂತೆ. ಭಗವತ್ ಪ್ರಾಪ್ತಿಗಾಗಿ ನಮ್ಮ ಈ ಶರೀರದಲ್ಲಿ ಏನು ಕೊಟ್ಟಿದ್ದಾನೆ ಭಗವಂತ? ಸುಮಾರು ಇಪ್ಪತ್ನಾಲ್ಕು ತತ್ವಗಳನ್ನು ಕೊಟ್ಟಿದ್ದಾನೆ. ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ ಎಂಬ ಪಂಚೇಂದ್ರಿಯಗಳನ್ನು ಕೊಟ್ಟಿದ್ದಾನೆ. ಆಮೇಲೆ ಪಂಚಭೂತಗಳನ್ನು ಕೊಟ್ಟಿದ್ದಾರೆ. ಅತಿ ಕೆಳಗಿರುವಂತಹ ಪ್ರತಿತತ್ವ, ಜಲತತ್ವ, ಅಗ್ನಿತತ್ವ, ವಾಯುತತ್ವ, ಆಕಾಶ ತತ್ವಗಳನ್ನು ಕೊಟ್ಟಿದ್ದಾನೆ. ಶಬ್ದ, ಸ್ಪರ್ಶ, ರೂಪರಸ, ಗಂಧ ಎಂಬ ತನ್ಮಾತ್ರೆಗಳನ್ನು ಕೊಟ್ಟಿದ್ದಾನೆ. ಮನಸ್ಸು, ಬುದ್ಧಿ, ಚಿತ್ತ, ಅಹಂಕಾರಗಳೆಂಬ ವಿಚಾರಧಾರೆಯನ್ನು ಕೊಟ್ಟು, ಆಮೇಲೆ ಪಂಚಕರ್ಮೇಂದ್ರಿಯಗಳಾದ ಕೈ, ಕಾಲು, ಬಾಯಿ, ಗುಯ್ಯ, ಉಪಸ್ಥ ಎಂಬ ಪಂಚಕರ್ಮೇಂದ್ರಿಯಗಳನ್ನು ಕೊಟ್ಟು, ಇದೆಲ್ಲ ಸೇರಿ ಇಪ್ಪತ್ನಾಲ್ಕು ತತ್ವದಿಂದ ಈ ಶರೀರ ಆಧಾರವಾಗಿದೆ. ಈ ಶರೀರವನ್ನು ಯಾಕೆ ಕೊಟ್ಟಿದ್ದಾನೆ ಅಂದರೆ ಕಟ್ಟ ಕಡೆಯ ನಮ್ಮ ಗುರಿ ಮೋಕ್ಷ ಅಂತೆ, ಮೋದಕ್ಷಯ ಭಗವತ್ ಪ್ರಾಪ್ತಿ ಅಂತೆ. ಆ ಭಗವತ್ ಪ್ರಾಪ್ತಿಗಾಗಿ ನಿತ್ಯ ನಿರಂತರ ನಾವು ಯಾವುದೇ ಜಾಗದಲ್ಲಿದ್ದು ಇದ್ದರೂ ಭಗವದ್ ಕೈಂಕರ್ಯವನ್ನು ಮಾಡಬೇಕು ಅಂತ ನಮ್ಮ ಶಾಸ್ತ್ರಜ್ಞರು ಹೇಳ್ತಾರೆ. ಆ ನಿಟ್ಟಿನಲ್ಲಿ ನಮ್ಮ ಪ್ರಯತ್ನ ಆಗಬೇಕು.